ಮುಳಬಾಗಿಲು ತಾಲೂಕಿನ ಜೆಡಿಎಸ್ ಮುಖಂಡರು, ಕೆಪಿ ಟ್ರಾವೆಲ್ಸ್ ಮಾಲೀಕರಾದ ಎಂ.ಗೊಲ್ಲಹಳ್ಳಿ ಪ್ರಭಾಕರ್ ರವರ ಹುಟ್ಟುಹಬ್ಬದ ದಿನದಂದು ಅವರ ಅಭಿಮಾನಿಗಳು ಅವರ ಅನುಪಸ್ಥಿತಿಯಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಆಚರಿಸಿಕೊಂಡಿದ್ದಾರೆ. ವಿಶೇಷವಾಗಿ ಗುಡಿಪಲ್ಲಿ ಗ್ರಾಮದ ಎಂ.ಗೊಲ್ಲಹಳ್ಳಿ ಪ್ರಭಾಕರ್ ಅಭಿಮಾನಿಗಳು ಸೇರಿ ಗುಡಿಪಲ್ಲಿ ಗ್ರಾಮದಲ್ಲಿ ಪಟಾಕಿಗಳನ್ನು ಸಿಡಿಸಿ, ಕೇಕ್ ಕತ್ತರಿಸಿ, ಸಿಹಿಯನ್ನು ಹಂಚಿ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಸುದರ್ಶನ್, ಗಣಪ, ಮಸ್ತಾನ್, ಜಹೀರ್, ವೆಂಕಟ್ರಾಮ್, ವೆಂಕಟೇಶ್ ರೆಡ್ಡಿ, ರೆಡ್ಡಪ್ಪ, ಮಂಜುನಾಥ್, ಮಣಿ, ವೆಂಕಟರಾಮೇಗೌಡ, ಗಂಗಾಧರ ಮುಂತಾದವರು ಹಾಜರಿದ್ದರು.
ಜನಪ್ರಿಯ ಸಮಾಜ ಸೇವಕರಾದಂಥ ಪ್ರಭಾಕರ್ ಗೊಲ್ಲಳ್ಳಿ ಪ್ರಭಾಕರನ್ ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಇದಕ್ಕೆ ತಾವೆಲ್ಲರೂ ಸೇರಿ ಈ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಅದಕ್ಕೆ ತಮ್ಮೆಲ್ಲರಿಗೂ ಮತ್ತೆ ನಮ್ಮ ಗ್ರಾಮ ಮಾಜಿ ಅಧ್ಯಕ್ಷರಾದ ಸುದರ್ಶನ್ ಅವರು, ನಮ್ಮ ಮಸ್ತಾನಹಳ್ಳಿ ಅವರು, ನಮ್ಮ ಸಿರನ್ ಅವರು, ಮತ್ತೆ ಜಾಕೀರ್ ಹುಸೇನ್ ಅವರು, ಮತ್ತೆ ನಮ್ಮ ಗುಡಪಲ್ಲಿ ಮುಖ್ಯಸ್ಥರಾದಂಥ ನಮ್ಮ ವೆಂಕಟಪ್ಪ ಅವರು, ಗಂಗಾಧರ ರೆಡ್ಡಿ, ನಮ್ಮ ಗಂಗಾಧರ ರೆಡ್ಡಿ ಅವರು ಎಲ್ಲೇ ಇದ್ದಾರೆ, ಅವರು ಈ ಕಡೆ ಬರ್ತಾ ಇಲ್ಲ. ನಮ್ಮ ಗುಂಡಲ್ಲಿ ಸುಬ್ರಹ್ಮಣ್ಯ ಮತ್ತು ವೆಂಕಟರಾಮೇಗೌಡರು ಎಲ್ಲ ಬಂದು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಬಿ.ಆರ್. ಮಂಜುನಾಥ್ ಅವರು ನಾವು ಹೇಳಷ್ಟೇ ಇಲ್ಲ. ಎಲ್ಲರೂ ಸೇರಿ ಈ ಒಂದು ಆಧ್ವರ್ಯವಾಗಿ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಎಲ್ರಿಗೂ ನಮ್ಮ ಪ್ರಭಾಕರನ ಪರವಾಗಿ ಎಲ್ರಿಗೂ ಒಂದು ಧನ್ಯವಾದ ಅರ್ಪಿಸ್ತಾ ಈ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತಾಡ್ಬೇಕಂತ ನಾವು ವಿನಯಿಸ್ತಾ ಇದ್ದೀವಿ. ಮಾಜಿ ಚೇರ್ಮನ್, ಅಧ್ಯಕ್ಷರು ಬರ್ಬೇಕಂತ ನಾವು
నువ్వు మాట్లాడు, చెప్తాను అట్లే వీడియో తీసుకుంటా.